ಇದು 400 ವರ್ಷಗಳ ಹಿಂದಿನ ಕತೆ. ಉಳ್ಳವರ ಭೂಮಿಯಲ್ಲಿ ಏನೂ ಇಲ್ಲದ ವಂಚಿತ ಸಮುದಾಯಗಳು ಜೀತ ಮಾಡುತ್ತಿದ್ದ ಕಾಲ. ಇಂತಹ ಮನ್ಸ ಸಮುದಾಯದಲ್ಲಿ ಕಾನದ ಮತ್ತು ಕಟದರು ಎಂಬ ಅವಳಿ ವೀರರು ಹುಟ್ಟಿದರು. ಮುಂದೆ ಇವರು ಮೇಲ್ಜಾತಿಗಳ ದಬ್ಬಾಳಿಕೆ ಮತ್ತು ಗುಲಾಮಗಿರಿಯ ವಿರುದ್ಧ ಸೆಟೆದು ನಿಂತರು. ಕೃಷಿ ಮಾಡಲು ಅವಕಾಶವೇ ಇಲ್ಲದಿರುವಾಗ ಘಟ್ಟದ ಮೇಲಿಂದ ಅತಿಕಾರೆ ಭತ್ತವನ್ನು ತಂದು ತಮ್ಮದೇ ನೆಲದಲ್ಲಿ ನಾಟಿ ಮಾಡಿ ಬೆಳೆ ತೆಗೆದರು. ಇದು ಜಾತಿ ತಾರತಮ್ಯಕ್ಕೆ ಬಲಿಯಾದ ಕಾನದ ಕಟದರೆಂಬ ಮನ್ಸ ಸಮುದಾಯದ ಮಕ್ಕಳ ಕತೆ. ಅಪ್ಪಟ ಚಿನ್ನದಂತ ಮನುಷ್ಯರ ಕತೆ. ತುಳುನಾಡಿನ ಮಣ್ಣಿನ ಮಕ್ಕಳ ಕತೆ.
ಪೊಲ್ಲಿಯೇ ಪೊಲ್ಲರಪೋ ಪೊಲ್ಲಿಯೇ ಪೊಲ್ಲರಪೋ ಪೊಲ್ಲಿಯೇ ಪೊಲ್ಲರಪೋ ಕೋಡಂದೇರ ಪುನ್ನಾಮೆ ಇನ್ಯೋಡ ಉಲ್ಲಾಯ ಕೋಡಂದೇರ ಪುನ್ನಾಮೆ ಇನ್ಯೋಡ ಉಲ್ಲಾಯ ಮಾಯಿದ ಪುನ್ನಾಮೆ ಮಾಯೋಡೆ ಪೋತುಂಡ ಮಾಯಿದ ಪುನ್ನಾಮೆ ಮಾಯೋಡೆ ಪೋತುಂಡ ಸೋಗಿದಲ ಪುನ್ನಾಮೆ ಇನ್ಯೋಡ ಉಲ್ಲಾಯ ಸೋಗಿದಲ ಪುನ್ನಾಮೆ ಇನ್ಯೋಡ ಉಲ್ಲಾಯ ಕರಂಗೋಲು ಪುಟ್ಟುನ ಓಲೋಜೆ ಕಾಂತಕ ಕರಂಗೋಲು ಪುಟ್ಟಿನ ಓಲೋಜೆ ಕಾಂತಕ ಮೋಡಯೇ ದಿಕ್ಕಡ ಸುದೆ ಬಾರಿ ಓಡು ಮೋಡಯೇ ದಿಕ್ಕಡ ಸುದೆ ಬಾರಿ ಓಡು ಕರಂಗೋಲು ಕೊನವಾರ ಎರು ಮಾನಿ ಪಿಂಬೇರ ಕರಂಗೋಲು ಕೊನವಾರ ಎರು ಮಾನಿ ಪಿಂಬೇರ ಮಂಗರೋಡ ಮಾನಿ.
ಜಾತಿ ಪ್ರಮುಖ ಪಾತ್ರ ವಹಿಸ್ತದೆ. ಯಾಕೆ ಯಾವಕ್ಕೋಸ್ಕರ ಅಂತ ಹೇಳಿದರೆ, ನಾವು ಮನುಷ್ಯ ಜಾತಿಯನ್ನು ಹೇಳಿದರೆ ಅದು ಎಲ್ಲಿ ನಿಲ್ಲಬೇಕಂತ ಹೇಳಿದರೆ, ಈಗ ಇದೇ ಈಗ ನಿಂತಿದೆಯಲ್ಲ, ಇದು ಸಹ ನಿಲ್ಬಾರ್ದು, ನಾನು ಹೊರಗೆ ನಿಲ್ಲಬೇಕು, ಇಲ್ಲಾಂದರೆ ನೀವು ಮುಟ್ಟಿದಾಗೆ ಆಗ್ತದೆ.
ಮುಟ್ಟ ಬಾರಜ್ಜಿ ಭಟ್ನಾಗ್ಲ ಇಲ್ಲ ಜಾಲು ಬಾರಜ್ಜಿ ದೇವಸ್ಥಾನಕ್ಕೆ ಬಾರಿನಜ್ಜಿ ಬೊಕ್ಕ ಏರೋ ಅಕರ ಬೊಕ ಅಕರ ಬೊಕ ದೂರ ಅಂತೋಡು ಆಕುಲು ಬಣ್ಣ ದೂರ ಅಂತೋಡು ಸೆಟ್ನಾಕುಲಾಡು ಭಟ್ನಾಕುಲಾಡು ಏರು ವಾ ಜಾತಿಲ ನಾವು ಮನ್ಸರೇನು ಅಡೆ ಮುಟ್ಟೊಂದು ಮಲ್ತೊಂತೇರು ನಾಯಿದ ಕಡೆ ಮಲ್ತೊಂತೇರು ನಾಯಿನ ಗಿಡತ್ತಲ ಕಣೆ ಅಂಚಿನ ದಿಕ್ಕನಾಗ್ಲೆ ಗಿಡಪುಣೆ ಸಾದಿ ಬಾರಿನಜ್ಜಿ ಅಗರ ಅಂತ ಒಂದು ಕಾಣ್ದೋ ಜಾಗ ಯಾವ ಬರ್ನಾಗ ಬಾ ಮಾಡ್ತೇವೆ ಅಗರ ಬಾ ದಡ್ಡಿ ಜೋರು ಮಲ್ತೊಂತೇರು.
ಮನ್ಸ ಸಮುದಾಯ ಅಂತ ಹೇಳಿದ್ರೆ ಈ ಮಣ್ಣಿನ ಮೂಲದವರು ನಾವು, ಈ ಮಣ್ಣಿನ ಮೂಲದವರು ನಾವು. ಈ ಮನ್ಸ ಜಾತಿ ಅನ್ನುವಂಥದ್ದು ಒಂದು ಮನುಷ್ಯತ್ವದಿಂದ, ಸ್ವಾಭಿಮಾನದಿಂದ ಬದುಕಿದವರು. ಹಾಗೆಯೇ ಈ ಮೇಲ್ವರ್ಗದವರ ಜಾತಿ ವ್ಯವಸ್ಥೆದ ವಿರುದ್ಧವಾಗಿ, ಅಂದ್ರೆ ಅವರ ಜಾತಿ ವ್ಯವಸ್ಥೆಯನ್ನು ಒಪ್ಪದೆ ಅವರ ವಿರುದ್ಧವಾಗಿ ನಾವು ಸ್ವಾಭಿಮಾನದಿಂದ ಬದುಕಿದಂಥ ಸಮುದಾಯವೇ ಈ ಮನ್ಸ ಜಾತಿಯವರು.
ಮನ್ಸರಂದ್ರೆ ನನ್ನ ಅಂದಾಜು ಈ ತುಳುನಾಡಿನ ಮೂಲ ನಿವಾಸಿಗಳು. ಅದರಲ್ಲಿನೂ ತುಳುನಾಡಿನ ಯಾವ ಸಂಸ್ಕೃತಿಗಳಿದ್ದೇನೆ ಇವಾಗ ಅದನ್ನು ಎತ್ತಿ ಹಿಡಿದವರು, ಈವರೆಗೇನು ಉಳಿಸಿಕೊಂಡು ಬಂದವರು, ಮತ್ತೆ ತುಳಿತಕ್ಕೆ ಒಳಗಾದವರು, ಅದು ಭಾರಿ ಸ್ಪಷ್ಟ.
ಮನ್ಸರು ಪಂಡ ಈ ತುಳುನಾಡದ ಮೂಲ ನಿವಾಸಿಲು ಪಕ್ಕ ದುಂಬುಡಿಂಚ ಈ ಕೃಷಿ ಭೂಮಿಯ ಕೃಷಿ ಕೆಲಸ ಮಲ್ತೊಂದು ಜಾಸ್ತಿ ಆದ್ ಬತ್ತನಕ್ಲು. ಮೂಲ ನಿವಾಸಿಲ ಪಂಡ ಆದಿಡ್ದು ಬಾರಿ ಐನನ ಇತಿಹಾಸಗಳು ಅಂಚ. ಅಂಡ ಇನಿತ ಕ್ರಮೇಣ ದಾನೆ ಪನ್ನಗ ಈ ಜನಾಂಗ ಪ್ರತಿ ವ್ಯವಸ್ಥೆದ ದೊಂಕಾಲ್ಮೆಗೆ ಒಳಗಾದ ಬಹುಶಃ ಈ ಕೂಲಿ ನಾಲಿ ಮಲ್ತದ ಜೀವನ ಮಲ್ಪುನ ಒಂಚಿತ್ತಿನ ಪರಿಸ್ಥಿತಿಗೆ ಬತ್ತು ಮುಡ್ತು.
ಮನ್ಸರು ಅನ್ನುವಾಗ ಮನ್ಸರಿಗೆ ಮನ್ಸರದ್ದೇ ಆದಂಥ ಸಂಸ್ಕೃತಿ ಇದೆ, ಆಚಾರ ವಿಚಾರಗಳಿದೆ, ಅವರದೇ ಆದ ಕಟ್ಟುಪಾಡುಗಳಿವೆ. ಆ ಮನ್ಸರಲ್ಲಿ ಆ ಮನ್ಸರದೇ ಆದಂಥ ಕುಲದೈವಗಳಿದೆ. ಆ ಮನ್ಸರದಾದ ಕುಲದೈವರಂದ್ರೆ ಈಗ ಬಿಲ್ಲವರಲ್ಲಿ ಕೋಟಿ ಚೆನ್ನಯರು ಹೇಗಿದ್ದಾರೆ, ಹಾಗೆ ಮುಗೇರರಲ್ಲಿ ಮುದ್ದ ಕಳ್ಳಲ ಅಥವಾ ಕೇಳದ ಪೆರ್ನ ಎನ್ಮೂರ ದೈವ ಹೇಗಿದ್ದಾರೆ, ಹಾಗೆ ಮನ್ಸರಲ್ಲಿ ಕಾಣದ ಕಟ್ಟದ ಅನ್ನುವಂಥ ಅವಳಿ ವೀರರು ಅವರು ಪೂಜಿಸಲ್ಪಡುವವರು.
ಇಂದೋಟುದ ಕೊಪ್ಪೋಡು ಸಂತಾನ ಮುತ್ತೂರು ಅದೇ ಕೀಡು ಅಲ್ಲಿನದ ಪರ್ಕ್ಯದಾನ ಸಂತಾನ ರಬಲದಾನ ಮುತ್ತೂರು ಕಾಂಡೆ ಸೈತುಂಡ ಬಯ್ಯಡು ಸೈಪುಣದ ಬಯ್ಯಡು ಸೈತುಂಡ ಕಾಣ ಬಯ ಮಧ್ಯಾಹ್ನ ಸೈಪುಂಡ ಸೈತು ಮತ್ತು ಪೋಡುದ ಸಂತ ಪರ್ಕ್ಯದಾನ ಸಂತಾನ ಊರು ನಾಮ ಬುಡ್ಕ ಮಗ ಏರುಗಲ ಜಿಗ ಪಾಮಲ ಜಿಗ ಪೂಂಬಲ ಕರೆದೆ ಬೇಗಲದಾನಕ್ಕೆ ನೋಡುದ. ಅವೇ ಸಾಧಾರಣ ಒಂಜಿ 15 ವರ್ಷ ಎನ್ನ ನೇಲೆಮೇರು ಬಾರಿ ಮಲ್ಲ ಮುಕ್ಕಾಲ್ದಿ ಆರ್ನ ಮಾತ ಕುಂಬಾರಟಿಗೆ ಮಾತ ಆರ್ ಮಾತ ಪಂತಿನ ಕತೆ ಪೂರ ಹೆಂಗೆ ಗೊತ್ತುಂಡು. ಅಂಡ ಅಕುಲು ನಟ್ಟು ನಮ್ಮ ಇಂದೋಟದ ಕೊಪ್ಪೋಡು ಪುಟ್ಟಿನಿಗೆ ಅಕಲ ಒಂದು ಪರ್ಕೆದಾನ ಸಂತಾನ.
ಕಾನದ ಕಟದರು ತುಳುನಾಡಿನ ಮನ್ಸ ಸಮುದಾಯದಲ್ಲಿ ಜನಿಸಿದ ಅವಳಿ ವೀರಪುರುಷರು. ಒಮ್ಮೆ ಇಟ್ಟೆಕೊಪ್ಪ ಪೆರಿಯ ಮಂಚದಲ್ಲಿ ಮಲ್ಲ ಸಂಕಟ ಎಂಬ ಸಾಂಕ್ರಾಮಿಕ ರೋಗ ಬರುತ್ತದೆ. ಆಗ ಮನ್ಸರ ಪಾಂಬಲಜಿಗ ಪೂಂಬಲ ಕರಿಯರು ತಮ್ಮ ಸಂತಾನವನ್ನು ಉಳಿಸಲು ತಮ್ಮ ಹಸಿಗೂಸು ತಂಗಿಯನ್ನು ಕರೆದುಕೊಂಡು ದೇಶಾಂತರ ಹೊರಡುತ್ತಾರೆ. ಇದನ್ನು ಕಂಡ ಕಿಜನೊಟ್ಟು ಬರ್ಕೆಯ ಬಿಲ್ಲವ ಹೆಂಗಸು ದೇಯಿ ಬೈದ್ಯತಿ ಆ ಹೆಣ್ಣು ಮಗುವನ್ನು ದತ್ತು ತೆಗೆದುಕೊಳ್ಳುತ್ತಾಳೆ. ಅವಳಿಗೆ ಬೊಳ್ಳೆ ಎಂಬ ಹೆಸರಿಡುತ್ತಾಳೆ. ಮುಂದೆ ಯುವತಿಯಾಗಿ ಬೆಳೆದ ಬೊಳ್ಳೆಗೆ ಬಂಗಾಡಿಯ ಅರಸ ಹಂದ್ರ ಎಂಬ ಮನ್ಸ ಯುವಕನನ್ನು ಮದುವೆ ಮಾಡಿಸುತ್ತಾನೆ. ಈ ಮದುಮಕ್ಕಳಿಗೆ ತಮಗೆ ಬೇಕಾದ ಉಡುಗೊರೆಯನ್ನು ಕೇಳುವಂತೆ ಅರಸ ಹೇಳುತ್ತಾನೆ. ಆಗ ಬೊಳ್ಳೆಯು, ನಮಗೆ ಏನೂ ಬೇಡ, ನಮಗೆ ಹುಟ್ಟಿದ ಮಕ್ಕಳು ಮುಂದೆ ನಿಮ್ಮಿಂದ ಏನನ್ನಾದರೂ ಕೇಳಿದರೆ ಅದನ್ನು ಕೊಡಿ ಎಂದು ಹೇಳುತ್ತಾಳೆ. ಈ ದಂಪತಿಗೆ ಹುಟ್ಟಿದ ಮಕ್ಕಳೇ ತುಳುನಾಡಿನ ಕಾರಣಿಕ ಪುರುಷರಾದ ಕಾನದ ಕಟದರು.
ಈಗ ಕಾಣದ ಕಟ್ಟದರ ಇತಿಹಾಸ ಸುಮಾರು 450 ವರ್ಷಗಳ ಹಿಂದಿನ ಕಥೆ ಅದು. ಆ ಕಾಲದಲ್ಲಿ ಬಿಲ್ಲವರದು ಕೋಟಿ ಚೆನ್ನಯರು, ಮೊಗೇರದ್ದು ಕೇಳದ ಪೆರ್ನರ ಸಮಕಾಲರಿಂದಾಗಿ ಕಾಣದ ಕಟ್ಟದರು ಕೂಡ ಜನ್ಮ ತಾಳ್ತಾರೆ.
ಬೆಳೆದು ಯುವಕರಾದ ಕಾನದ ಕಟದರು ತಮ್ಮ ತಾಯಿಗೆ ಬಂಗಾಡಿಯ ಅರಸ ಕೊಟ್ಟ ವಾಗ್ದಾನವನ್ನು ನೆನಪಿಸಿಕೊಳ್ಳುತ್ತಾರೆ. ಅರಸನ ಬಳಿ ಅರಮನೆಯ ಮುಂದಿದ್ದ ಬಾಕಿಮಾರು ಗದ್ದೆಯ ರಾಜಬೀದಿ ಕಟ್ಟದ ಪುಣಿಯನ್ನು ಕೇಳುತ್ತಾರೆ. ಅರಸ ಒಪ್ಪುವುದಿಲ್ಲ. ಪಟ್ಟದ ಕುದುರೆಯನ್ನು ಕೇಳುತ್ತಾರೆ. ಅದಕ್ಕೆ ಅರಸು ತನ್ನ ಪಟ್ಟವನ್ನೇ ಮುಂದೆ ಇವರು ಕೇಳಿಯಾರು ಎಂದು ಕುದುರೆಯನ್ನು ಕೊಡಲು ಒಪ್ಪುವುದಿಲ್ಲ. ಕೊನೆಗೆ, ಅರಸರೇ, ನೀವು ನಮ್ಮ ತಾಯಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲಿಲ್ಲ, ಏನನ್ನಾದರೂ ಕೊಡಿ, ನಾವು ತೆಗೆದುಕೊಳ್ಳುತ್ತೇವೆ ಎಂದು ಕಾನದ ಕಟದರು ಹೇಳುತ್ತಾರೆ. ಆಗ ಅರಸ ಅವರಿಗೆ ಬೆಳ್ಳಿಯ 2 ಮುಟ್ಟಾಲೆಯನ್ನು, 2 ಮುಡಿ ಅಕ್ಕಿ ಬೆಳೆಯುವ ಗದ್ದೆಯನ್ನು ಕೊಡುತ್ತಾನೆ.
ಅಪಗ ಮತ್ತೆ ಅಕಲ್ ಮತ್ತೆ ಎಡ್ಡೆ ಒಂಜಿ ನೆಟ್ ಇತ್ತೇರು ಒಂಜಿ ದಯವಂಡ ಪೂರ ಜನಕ್ಲ ಒಂಜಿ ಅಕಲ್ನ ಸ್ವಂತ ನೆಟ್ ಅಂಚ ಇಪ್ಪನಾಗ ಅವು ಮತ್ತೆ ಕೆಲವು ಮುಲ್ಪ ಅರಸುನಕ್ಲೆಡೆಲ್ಲ ಮತ್ತೆ ಒಂದು ಸಮಯ ಇಜ್ಜಂದೆ ಮತ್ತೆ ಬುಕ್ಕ ಒಂಜಿ ಅಕ್ಲಾದೆ ಒಂಜಿ ಬರಿಟ್ ದೂರ ಪೋದು ಕಂಡ ಪೂರ ಮಲ್ತಿತ್ತೇರು. ಬುಕ್ಕ ಅಲ್ಪ ಕಂಡ ಮಲ್ತದ್ದು ಪೂರ ಬೆಂದೊಯ್ತೇರು ಸಾಗು ಮಲ್ತದ್ದು. ಅವಲ ಕೂಡ ಮುಲ್ಪ ಗಲಾಟೆ ಮತ ಅದು ಅರಸುನಕ್ಲೆಗ್ಲ ಅಕ್ಲೆಗ್ಲ ಮತ್ತೆ ಬಾರು ಬಿತ್ತು ಮತ್ತೆಲ್ಲ ಕೊರಂದೆ ಅಕ್ಲು ಅಂಚಿ ಗಟ್ಟಾಡದ ಅಂಚಿದ್ದು ಬಿತ್ತು ಮತ ಕೊಣತದ್ದು ಮೂಲು ಸಾಗು ಮಲ್ತನ ಎರು ಮಂದ ಮಲ್ತು ಕಟ್ಟದು ಅಂಚ ಮಲ್ತಿರಂದು ಸುದ್ದಿ ಎಂಗ್ಲೆ ಪೂರ ಮನ್ಪುನ ಹಿರಿಯಾಕ್ಲು ಮನ್ಪುನ ಕೇಂದ್ರ ಎಂಗ್ಲೆ ಅಂಚ.
ಮನ್ಸ ಸಮುದಾಯದವರನ್ನು ಅಲ್ಲಿನ ಭೂಮಾಲೀಕರು ತಮ್ಮ ಗದ್ದೆಗಳಲ್ಲಿ, ಮನೆಗಳಲ್ಲಿ ಜೀತಗಾರಿಕೆ ಮಾಡಿಸುತ್ತಿದ್ದ ಕಾಲ ಅದು. ಅಂತಹ ಕಾಲದಲ್ಲಿ ಕಾನದ ಕಟದರು ಘಟ್ಟಕ್ಕೆ ಹೋಗಿ ಅತಿಕಾರೆ ಎಂಬ ಭತ್ತದ ಬೀಜಗಳನ್ನು ತಂದು ಅರಸ ಕೊಟ್ಟ ಗದ್ದೆಯಲ್ಲಿ ನಾಟಿ ಮಾಡಿದರು. ಕುಕ್ಕೆ ಸುಬ್ರಹ್ಮಣ್ಯದ ಕುಲ್ಕುಂದಕ್ಕೆ ಹೋಗಿ ಕಾರಿ ಕಬಿಲ ಕೋಣಗಳನ್ನು ತಂದು ಉಳುಮೆ ಮಾಡಿದರು. ತುಳುನಾಡಿನಲ್ಲಿ ಇಂದು ಸತ್ಯದ ಬೆಳೆ ಎಂದು ಕರೆಯುವ ಅತಿಕಾರೆ ಭತ್ತವನ್ನು ಮೊದಲ ಬಾರಿಗೆ ಘಟ್ಟದ ಮೇಲಿಂದ ತಂದು ಉಳುಮೆ ಮಾಡಿದವರು ಕಾನದ ಕಟದರು ಎಂಬುದು ಜನಪದರ ನಂಬಿಕೆ.
ಸಾಗುವಳಿ ಮಾಡುತ್ತಿರುವ ಸಂದರ್ಭದಲ್ಲಿ ಅವರಿಗೆ ತಾಯಿ ಸತ್ತಿರುವಂತಹ ಸುದ್ದಿ ಬರ್ತದೆ. ಕಿಜನೊಟ್ಟು ಬರ್ಕೆಯಲ್ಲಿ ತನ್ನ ತಾಯಿ ಬೊಲ್ಲೆ ಮರಣ ಹೊಂದಿರುವಂತಹ ಸುದ್ದಿ ಬರ್ತದೆ. ಆ ಸುದ್ದಿಗಾಗಿ ತಾಯಿಯನ್ನು ನೋಡಬೇಕು, ತಾಯಿಯ ಕೊನೆಯ ಮುಖದರ್ಶನ ಮಾಡಬೇಕು ಅಂತ ಹೇಳಿ ಅವರು ಅಲ್ಲಿ ಅಂಗರ ಬಾಕುಡ ಅಂತ ಎಲ್ಲ ಇರ್ತಾರೆ ಇಲ್ಲಿ ಬಂಗಾಡಿಯಲ್ಲಿ. ಅವರಿಗೆ ಈ ಜವಾಬ್ದಾರಿನ ಕೊಟ್ಟು ಈ ಸಾಗೋಳಿಯ ಅಂತಿಮ ಘಟ್ಟವನ್ನು ನೀವು ನೋಡ್ಕೊಳ್ಳಿ, ನಾವು ಆದಷ್ಟು ಬೇಗ ಮರಳಿ ಬರ್ತೇವೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಅಲ್ಲಿ ಕಿಜನೊಟ್ಟು ಬರ್ಕೆಯಿಂದ ಹೊರಟವರು ಅಲ್ಲ, ಅಲ್ಲಿ ತಾಯಿಯ ದಫನ ಎಲ್ಲ ಮುಗಿಸಿ ಅಲ್ಲೇ ಕೆಲವು ಕಾಲ ತಿಂಗಳುಗಳ ಕಾಲ ಇದ್ದಂಥವರಿಗೆ ಅಲ್ಲಿಗೆ ಅವರಿಗೆ ಒಂದು ಕರೆ ಬರ್ತದೆ. ಕರೆ ಅಂದರೆ ನಮ್ಮ ಕೋಟಿ ಚೆನ್ನಯರ ಆಸುಪಾಸಿನಲ್ಲಿ ಗಡಿ ಕಲ್ಲಿಗಾಗಿ ವಿವಾದ ಆಗ್ತದೆ ಅನ್ನುವಂಥ ಒಂದು ವಿಚಾರ ಬರ್ತದೆ. ಆ ವಿಚಾರ ಬಂದಾಗ ಇವರು ನೇರವಾಗಿ ಗಡಿಕಲ್ಲಿನ ವಿಚಾರಕ್ಕೆ ಹೋಗಬೇಕು. ಅಲ್ಲಿ ಕೋಟಿ ಚೆನ್ನಯರಿಗೆ ಸಂಬಂಧಪಟ್ಟಿರುವಂತಹ ಅಥವಾ ಅಲ್ಲಿನ ಬಲ್ಲಾಳರಿಗೆ ನಾವು ಸಹಾಯ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಅಲ್ಲಿಗೆ ಹೋಗ್ತಾರೆ.
ತುಳು ಜಾನಪದದಲ್ಲಿ ಕಾನದ ಕಟದರಂತೆ ಬಿಲ್ಲವ ಸಮುದಾಯದ ಕೋಟಿ ಚೆನ್ನಯ್ಯರನ್ನು, ಮುಗೇರ ಸಮುದಾಯದ ಕೇಲದ ಪೆರ್ನು ಮತ್ತು ಎನ್ಮೂರ ದೆಯ್ಯೂವನ್ನು ಆರಾಧಿಸುತ್ತಾರೆ. ಈ ಮೂವರು ಅವಡಿ ವೀರರು ಒಂದು ಬಾರಿ ಭೇಟಿಯಾಗುತ್ತಾರೆ. ಅಸ್ಪೃಶ್ಯತೆ ಮತ್ತು ಜಾತಿ ತಾರತಮ್ಯದ ವಿರುದ್ಧ ತೊಡೆ ತಟ್ಟಿದ ಇವರೆಲ್ಲರೂ ಒಂದಾಗಿ ಹೋರಾಡಲು ನಿರ್ಧರಿಸುತ್ತಾರೆ. ಈ ಭೇಟಿಯ ಸಂಭ್ರಮದಲ್ಲಿ ಜೊತೆಯಾಗಿ ಕೆಡ್ಡಸದ ಬೇಟೆಯಾಡಲು ಹೋಗುತ್ತಾರೆ.
ಕೋಟಿ ಚೆನ್ನಯರು, ಕೆಳದ ಪೆರ್ನೆ ಎನ್ಮೂರದೆಯು, ಕಾಣದ ಕಟ್ಟದರು ಮೂವರು ಒಟ್ಟುಗೂಡಿ ನೋಡಿ ಈ ದಿವಸ ತುಳುನಾಡಿನ ಕೆಡ್ಡಸದ ದಿವಸ, 3 ದಿವಸ ತುಳುನಾಡಲ್ಲಿ ಕೆಡ್ಡಸ ಆಚರಣೆ ಇದೆ. ನಾವು ಸಹ ಕೆಡ್ಡಸ ಆಚರಣೆಯನ್ನು ಮಾಡಬೇಕು, ನಾವು ಬೇಟೆಯಾಡಬೇಕು ಅಂತ ಹೊರಡ್ತಾರೆ. ಬಳ್ಳಮಲೆ, ಸುಲ್ಲಮಲೆ, ಬಂಟಮಲೆ, ಮಾದೇರಿ ಕಾಡು, ಈ ಥರ ಕಾಡುಗಳ ಹೆಸರುಗಳಿದೆ. ದೊಡ್ಡ ದೊಡ್ಡ ಕಾಡುಗಳು. ಆ ಕಾಲದಲ್ಲಿ ಬಹಳ ಪ್ರಾಣಿಗಳು ಇರುವಂಥ ಕಾಡುಗಳು. ಅಲ್ಲಿ ಬೇಟೆಯಾಡೋದಕ್ಕೆ ಶುರು ಮಾಡ್ತಾರೆ. ಬೇಟೆಯಾಡ್ತಾ ಬಂದವರು ಬಾಯಾರಿಕೆ ಆಗ್ತದೆ. ಬಾಯಾರಿಕೆ ಆಗುವ ಸಂದರ್ಭದಲ್ಲಿ ಕೋಟಿ ಚೆನ್ನಯರು, ಕೆಳದ ಪೆರ್ನೆ ಎನ್ಮೂರದೆಯು, ಕಾಣದ ಕಟ್ಟರು ಯಾರು ನೀರು ತೆಗೆಯುವುದು, ಎಲ್ಲಿಂದ ತರುವುದು ಅಂತ ಆಲೋಚನೆ ಮಾಡ್ತಾರೆ. ಆಲೋಚನೆ ಮಾಡಿದಾಗ ಇನ್ನು ಎಲ್ಲಿಂದ ತರಲಿಕ್ಕೆ ಆಗೋದಿಲ್ಲ, ಇಲ್ಲಿ ಎಲ್ಲಿಯಾದರೂ ನೀರಿನ ಸೆಲೆ ಕಂಡ್ರೆ ನಾವು ನೀರು ಇಲ್ಲಿ ತೆಗೆಯುವ ಕುಡಿಯುವ ಅಂತ ನಿರ್ಧಾರಕ್ಕೆ ಬರ್ತಾರೆ. ಹಾಗಾದ್ರೆ ಒಂದು ಕಡೆಯಲ್ಲಿ ನೀರಿನ ಸೆಲೆ ಕಂಡು ಬರ್ತದೆ.
ಅದೇ ಪಾಜಗುಡ್ಡೆ ಅನ್ನುವಂಥ ಬಂಡೆ ಕೆಂಪು ಕಲ್ಲಿದ್ದು, ಆ ಗುಡ್ಡೆಯಲ್ಲಿ ಕುಡಿಲಿಕ್ಕೆ ನೀರಿಲ್ಲ ಅಂತ ಹೇಳುವಾಗ ಇಲ್ಲಿ ನೀರು ಇದೆ, ನಮ್ಮ ಶಕ್ತಿ ಸಾಮರ್ಥ್ಯವನ್ನು ನಾವು ಇಲ್ಲಿ ಪ್ರದರ್ಶನ ಮಾಡ್ಬೇಕಂತೇಳಿ ಕಾಣದ ಘಟ್ಟದ ಪಾಯಿಂಟ್ ಅನ್ನ ಮಾಡಿದಂತ ಜಾಗ ಪಾಜಗುಡ್ಡೆ ಈಗಲೂ ಸಾಕ್ಷಿಯಾಗಿದೆ. ಅಲ್ಲಿ ಇಲ್ಲಿ ನೀರಿದ್ರೆ ನಾವು ಬಾವಿ ತೋಡ್ಬೇಕಲ್ಲ, ಇಲ್ಲ ನಮ್ಮ ಕೈಯಲ್ಲಿ ಏನೇನೆಲ್ಲ ಆಯುಧಗಳಿದ್ದಾವೆ. ಕೋಟಿ ಚೆನ್ನರ ಕೈಯಲ್ಲಿ ಏನು ಸೂರ್ಯ ಬೆಳ್ಳು ಪಗಾರಿ ಸೂರ್ಯ ಇತ್ತಂತೆ, ನೀವು ಅದನ್ನು ಭೂಮಿಗೆ ಹಾಕಿ ನೀರು ಬರುತ್ತೆ. ಇವರು ಎಲ್ಲರ ಮುಗಿಯರ ಕೈಯಲ್ಲಿ ಬೆಳ್ಳು ಪಗರಿತ್ತಂತೆ, ಇವರ ಪ್ರಯತ್ನಕ್ಕೆ ಫಲ ಸಿಕ್ಕಿಲ್ಲಂತೆ. ಮತ್ತೆ ಅವರದ್ದು ಕೂಡ ಬಿಲ್ಲು ಪಗರಿ ಕೂಡ ಪ್ರಯೋಜನ ಆಗಿಲ್ಲಂತೆ. ಮತ್ತೆ ಕಾಣದ ಕಟ್ಟದರು ಒಂದು ಅವರಿಗೆ ಏನು, ನಾವು ಕೆಳಜಾತಿಯವರು ಮನ್ಸರು, ನಾವು ಒಂದು ವೇಳೆ ಏನಾದ್ರೂ ಈ ಭೂಮಿಯಿಂದ ನೀರು ತೆಗೆದ್ರೆ ನೀವು ಕುಡಿತೀರಾ? ನಾವು 3 ಜನ 6 ಜನ ಒಟ್ಟಿಗೆ ಸೇರಿ ಬಂದಿದ್ದೇವೆ, ಒಂದೇ ತಾಯಿಯ ಮಕ್ಕಳಾಗಿ ನಾವು ಇಲ್ಲಿ ಬಂದಿದ್ದೇವೆ. ನೀವು ನಮ್ಮ ಪ್ರಯತ್ನಕ್ಕೆ ಫಲ ಸಿಕ್ಕಿಲ್ಲ, ನೀವು ಆ ನೀರನ್ನು ತೆಗೆದ್ರೆ ನಾವು ಖಂಡಿತ ಒಟ್ಟು ಅಣ್ಣ ತಮ್ಮಂತರಾಗಿ ಕುಡಿಯೋಣ ಅಂತೇಳಿ ಅವರ ಕೈಯಲ್ಲೇನೋ ಅದಕ್ಕೆ ಅಂತ ಗೊಳಂಬುಡ ಅರಂಬುಡದ ಒಂದು ಹೆಗ್ಗೆ ಇಂತು ಗೆಳ್ಳು ಇಂತು. ಆವಾಗ ಇವರು ಇದನ್ನ ಅಲ್ಲಿ ಆ ಭೂಮಿಗೆ ಹಾಕ್ಬಿಟ್ಟು, ಆ ಪಾದೆಗೆ ಹಾಕ್ಬಿಟ್ಟು ಅಲ್ಲಿಂದ ನೀರು ತೆಗೆದಂತ ಒಂದು ಇತಿಹಾಸ ಇವಾಗಲೂ ಕೂಡ ಜೀವಂತ ಇದೆ. ಅಲ್ಲಿ ವರ್ಷ ಪ್ರತಿ ದೊಡ್ಡ ಕಾರ್ಯಕ್ರಮ ಆಗ್ತಾ ಇದೆ, ಉತ್ಸವ.
ಕಾನದ ಕಟದರು, ಕೋಟಿ ಚೆನ್ನಯ್ಯರು ಕೇಲದ ಪೆರ್ನು ಮತ್ತು ಎನ್ಮೂರ ದೈವಗಳ ಮುಂದೆ ತಮ್ಮ ಶಕ್ತಿ ಸಾಮರ್ಥ್ಯವನ್ನು ತೋರಿಸುತ್ತಾರೆ. ತಮ್ಮ ತಾಯಿ ಹೇಳಿದ ಹರಕೆಯನ್ನು ತೀರಿಸಲು ಕೆಂಪ್ಲಜೆಯ ನಾಗಬೆರ್ಮನ ಗುಡಿಗೆ ಬಂದಾಗ ಅಸ್ಪೃಶ್ಯರು ಎಂಬ ಕಾರಣಕ್ಕೆ ಅಲ್ಲಿನ ಬ್ರಾಹ್ಮಣ ಅರ್ಚಕ ಅವರನ್ನು ಹರಕೆ ತೀರಿಸಲು ಬಿಡುವುದಿಲ್ಲ. ಅವನ ಮುಂದೆಯೂ ಕಾನದ ಕಟದರು ತಮ್ಮ ಕಾರಣಿಕವನ್ನು ತೋರಿಸುತ್ತಾರೆ.
ನೀವು ಬಾಗಿಲು ತೆರೆದಿದ್ರೂ ಪರವಾಗಿಲ್ಲ, ನಮಗೆ ಶಕ್ತಿ ಇದೆ, ನಾವು ತೆಗೀತೆ ಅಂತ ಹೇಳಿ ಇವರು ತಮ್ಮ ಶಕ್ತಿ ಪ್ರದರ್ಶನದಿಂದ ಬಾಗಿಲು ತೆರೀತಾರೆ, ಇವರು ಹರಕೆ ಸಲ್ಲಿಸ್ತಾರೆ. ಆವಾಗ ಮತ್ತೆ ಇವನು ಓಡಿ ಬಂದು ಕಾಲಿ ಹಿಡಿಯುವಂಥ ಒಂದು ಪ್ರಸಂಗ ಬರ್ತದೆ. ಯಾಕಂದ್ರೆ ನೀವು ಇಷ್ಟು ಸಾಮರ್ಥ್ಯರು, ಶಕ್ತಿವಂತರು ಅನ್ನೋದು ನನಗೆ ಗೊತ್ತಿರಲಿಲ್ಲ, ನಾನು ತಪ್ಪು ಮಾಡಿದೆ, ನನ್ನ ಹೊಟ್ಟೆಗೆ ಹೊಡೆಯದಿರಿ ಅನ್ನುವಂಥ ವಿಚಾರ ನಮಗೆ ತಿಳಿತದೆ.
ಕಾನದ ಕಟದರ ಮರಣವನ್ನು ಜಾನಪದವು ಅಸ್ವಾಭಾವಿಕವಾಗಿ ಚಿತ್ರಿಸಿದೆ. ತಮ್ಮ ಕುಲದೇವತೆಗಳಾದ ಪಂಜುರ್ಲಿ ಮತ್ತು ಕಲ್ಲುರ್ಟಿಗೆ ಎಡೆ ಇಡಲು ಬೇಕಾದ ಮೀನನ್ನು ಹಿಡಿಯುವಾಗ ಕಾನದ ಕಟದರು ಮಾಯವಾದರು ಎಂಬ ಪ್ರತೀತಿ ಇದೆ. ಆದರೆ ಮೇಲ್ಜಾತಿಗಳಿಗೆ ಸೆಡ್ಡು ಹೊಡೆದು ಕೃಷಿ ಮಾಡಿ ತಮ್ಮ ತಾಕತ್ತನ್ನು ತೋರಿಸಿದ ಈ ವೀರರ ಖ್ಯಾತಿ ಮತ್ತು ಉನ್ನತಿಯನ್ನು ಸಹಿಸಲಾಗದೆ ಅವರ ಕೊಲೆ ಮಾಡಲಾಗಿದೆ ಎಂದು ಕೂಡ ನಂಬಲಾಗಿದೆ.
ಮಿತ್ತು ಬೆಮ್ಮೆರಗುಂಡಿ ಕಡುಪಾಡಡಿ ಅನ್ನುವಂಥ ಮಾತಿಗೆ ಅವರು ಬೆಮ್ಮೆರೆ ಗುಂಡಿಗೆ ಕಡುಪಾಂಡ ಕಡು ನಾಟಂದ ಎಂಕ್ಲ ಬಿಸಲಡಿ ಮೀನು ಬೆಯ್ಯಂದ, ಅಲೇರ ಗುಂಡಿಗೆ ಕಡುಪಂಡ ಕಡು ನಾಟಂದ ಎಂಕ್ಲ ಬಿಸಲಡಿ ಮೀನು ಬೆಯ್ಯಂದ, ಸಿರಿಕಿಲ ಗುಂಡಿಗೆ ಕಡುಪಂಡ ಕಡು ನಾಟಂದ ಎಂಕ್ಲ ಬಿಸಲಡಿ ಮೀನು ಬೆಯ್ಯಂದ ಅಂತ ಹೇಳಿ ಪಂತ ಒಡ್ತಾರೆ, ಚಾಲೆಂಜ್ ಆಗ್ತಾರೆ. ಯಾಕೆ ಆಗುದಿಲ್ಲ ಅದು? ಹೋಗಿ ಹಾಕಿದ್ದು ಅಲೇರ ಗುಂಡಿಗೆ. ಅಲೇರ ಗುಂಡಿಗೆ ಹಾಕಿದಾಗ ಇನ್ನು ಅವರು ಅಲ್ಲಿ ಅವರದು ಜೀವ ಹೋಗಿರುವ ಘಟನೆ ಕಥೆ ಹೇಳ್ತದೆ. ಅದು ಯಾವ ಕಾರಣದಿಂದ ಹೇಳಲಿಕ್ಕೆ ನಾನು ಅಸ್ಪಷ್ಟ. ಮನ್ಸರು 450 ವರ್ಷ ಅಲ್ಲ, ಸಾವಿರಾರು ವರ್ಷ ಹಿಂದೆ ಇರ್ಬೋದು. ಆದರೆ ಅವರಲ್ಲಿ ಕುಲದೈವಗಳಾಗಿ ಅಥವಾ ಕುಲದೈವದಲ್ಲಿ ಸಾಧಕ ಪುರುಷರಾಗಿ ಹುಟ್ಟಿದ್ದಿಲ್ಲ. ಅದು ಹುಟ್ಟಿದ್ದೆ ಇದ್ರೆ ಕಾನದ ಕಟದರ ನಂತರನೇ.
ಕುಲದೇವರು ಪಂಡ ಎಂಕ್ಲ ಹಿರಿಯಾಕಲ್ ಪನ್ಲೈಕೊನೆ ಎಂಜಿನ ಪಂಡ ಒಂದು ಸತ್ಯಸಾರ ಮುಪ್ಪಣೇರು ಬುಕ್ಕ ಕಾಣದ ಕಟ್ಟದೇರು ಬುಕ್ಕ ಇಂಜಿನ ರಾಜ್ಯ ಸತ್ಯಲು ಒಂದು ಮನ್ಪೇರು ಅಂಚ ಬುಕ್ಕ ಪದ್ನಾಜಿ ಇಂಚ ಮಾತ ರೀತಿಡ್ ಪಣೊಂದುಲ್ಲೆರ್ ಪಂಡ ಹಿರಿಯಕ್ಲು ಪೂರ ಪ್ರಾರ್ಥನೆ ಮಲ್ಪ ಪೂರ ಅಂಚನೆ.
ಕಾನದ ಕಟದರನ್ನು ಮನ್ಸರು ಮಾನ್ಯ ಮಾಡಿದ್ರು, ಗೌರವವಾಗಿ ನೀವು ನಮ್ಮ ದೈವಗಳು, ಕುಲದೈವಗಳು ಅಂತ ಹೇಳಿ ಏನು ಸ್ವೀಕಾರ ಮಾಡಿದರು. ಆ ನಂತರ ಜನ ಕಾನದ ಕಟದರ ಆರಾಧನೆ ಒಂದು ಕ್ರಮವನ್ನು ರೂಢಿಸಿಕೊಂಡ್ರು. ಯಾವ ಥರ ಮಾಡ್ಬೋದು, ಯಾವ ಥರ ಮಾಡ್ಬೋದು ಅಂತ. ಇದೇ ಆರಾಧನೆಗೆ ಅದು ಪ್ರಕ್ರಿಯೆ ಆಯಿತು.
ಕಾನದ ಕಟದರನ್ನು ಮನ್ಸರು ತಮ್ಮ ಕುಲದೈವಗಳಾಗಿ ಆರಾಧಿಸುತ್ತಾರೆ. ಮರದಡಿಯಲ್ಲಿ ಕಲ್ಲು ಹಾಕಿ ಅದನ್ನೇ ಕಾನದ ಕಟದರು ಎಂದು ಸಂಕಲ್ಪಿಸಿ ನಂಬುತ್ತಾರೆ.
ಇನಿ ಎಂಕ್ಲೆನ ಒಂಜಿ ಕುಲದೇವೆರ್ನ ಕಾರ್ಯಕ್ರಮ ಅವು ಇತ್ತೆ ಎಂಕಲ್ನ ಹಿರಿಯಾಕುಲು ಮಲ್ತ ಬತ್ತಿನ ಅಂಚೆನ ಅವು ಕಟ್ಟುಲು ಮಾತ. ಅಂಚೆ ಎಂಕುಲು ಇತ್ತೆ ಹಿರಿಯಾಕುಲು ಪೂರ ಪೋತೇರು. ಇತ್ತೆ ಎಂಕುಲು ಕಿರಿಯಾಕುಲು ಎಲ್ಯಾಕುಲು ಅಕಲ್ನ ಜೋಕುಲು ಜೋಕುಲು ಇತ್ತೆ ಎಂಕಲ್ನ ಕುಲದೇವೆರ್ನ ಒಂಜಿ ಕೆಲಸವನ್ನು ಮಲ್ಪುಗ ಪಂಡದು ಪೂಜೆ ಮಲ್ಪರ ಎಂಕುಲು ತಪ್ಪು ದಾಡ್ದು ಆ ಪೂಜೆಯನ್ನು ಮಲ್ಪುನ ಎಂಕುಲು
ಸತ್ಯಪದ್ನಾಜಿನ ಅಭಯ ಅಂದ್ ಒಂಜಿ ಇಪ್ಪುನು ಎಂಗ್ಲ ದೈವ ಕುಲದೈವ ಸತ್ಯಪದ್ನಾಜಿನ ಅಭಯ ಎಂಚಿನ ಅನ್ನಾಗ ನಿಖಲು ಓಲು ನೆಲಟ್ಟು ಬಳಸಲಿ, ಅತ್ತು ಓಲು ಮರತ ಮುದೆಲ್ಡು ಬಳಸಲಿ, ಅತ್ತು ಓಲು ಮನದಿದು ಬಳಸಲಿ. ಆ ಮನದಿದು ಬಳಸಿನ ಅಲ್ಪ ಎಂಕಲು ನಿಕಲ ಬೇರ್ಸೆ ಅದು ಉಲ್ಲ ಅಡೆಗೆ ಬತ್ತ ಆವರಣ ದೇತೊಂಡು ಎಂಕಲು ರೆಡಿ ಅಪ್ಪ ಅಂದ್ ಎಂಕ್ಲೆ ಒಂಜಿ ಎಂಕಲ್ನ ಕಾಣದ ಘಟ್ಟದಲ್ಲಿ ಎಂಕ್ಲೆ ಒಂಜಿ ಅಭಯ ಕೊಡ್ತೇವೆ. ಅಂಚಾದ ಇಪ್ಪುನಾಗ ಆ ಎಂಕಲ್ನ ಧರ್ಮನು ಆ ವಿಶ್ವಾಸನು ಆ ಭಕ್ತಿನ ಎಂಕ್ಲು ಇನಿಕಲ ಎಂಕ್ಲು ಆರಾಧನೆ ಮಂತೊಂದುಲ್ಲ.
ಮಲ್ತೊಂದುಲ್ಲ.
ಗ್ರಾಮಡು ಬೇತೆಕ್ಲು ಮೇಲ್ಜಾತಿ ಅಕ್ಲು ಬೇತೆಕ್ಲು ದಾದಾನ್ ಅಕ್ಲೆಗ್ ನಮನ ಕುಲದೈವನ ಬಗ್ಗೆ ಬಾರಿ ಭಕ್ತಿ. ಯಾಕೆಂಡ ಅಕಲ್ನ ಕಿದೆಟ್ಟಿತ್ತಿನ ಪೆತ್ತ ಕೈ ಕಂಜಲೆಗ್ ಕಷ್ಟ ಬತ್ತಂಡಲ ಮುಪ್ಪಣ್ಣೇರಿಗೆ ಪಂಡ ಬಾಯಿ ಪಾತ್ರೆ ಮುಪ್ಪಣ್ಣೇರನ್ ಪನ್ಪಣ ಚಿತ್ತಿನ ಕಾಲ ಇತ್ತನಪ್ಪ. ಪುಟ್ಟಿ ಪುದರ್ ಕಾಣದ ಘಟ ಇರಂದಲ್ಲ ಮುಪ್ಪಣ್ಣೇರಿಗೆ ಬಾಜಿಲ್ ದಿವಾರೆ ಮುಪ್ಪಣ್ಣೇರಿಗೆ ಬಾಜಿಲ್ ದಿಪ್ಪನ ಸಂದರ್ಭಡು ಅಡೆಗೆ ಮಾತ ಒಕ್ಕೆಲ್ದಾಕಲ್ಲ ಬೆಲ್ಲ ಬಜಿಲ್ ಕಲಿ ದಾದನ ಊದುಬತ್ತಿದ ರೂಪಣಗಂತದ್ದು ದಾಯಗಂದಕ್ಕೆ ಎನ್ನಾಗ ಕೊಡೆ ಇಲ್ಲ ಎಣ್ಣೆ ಇಲ್ಲದ ಬಾಲೆಗೂ ಸರಿ ಜಾಂಡು ಇಂಚಿತ್ತಿನ ಪೊರ್ತು ಅಂಕ್ಲೊಂಜಿ ಕಲಿದೀಪ ಅಂತ ಬಂದು ಕೊರ್ತ ಬಂಡದ ಎಂಕ್ಲ ಏರಿಯಾಕಲ್ಲ ಕೊರ್ತಿನ ಉಂಡು. ಕಿದೆಟ್ಟು ಬತ್ತಿನ ಎರುಕೈ ಕಂಜಿಗೆ ದಾಲ ಕಷ್ಟ ಬತ್ತಂದಲ್ಲ ಮುಪ್ಪಣ್ಣೇರನ್ನು ಎಣ್ಣು ನನ್ನ ಎರುಕೈ ಕಂಜಲ್ಲ ಕಷ್ಟಲ್ಲ ದೂರ ಮಲ್ಪಾದ ಕೊರ್ತುಂಡು. ಐತಲೆ ಕೊಡೆ ಎಂಕುಲು ಬಜಿಲ್ ಕೊರ್ಪ ಬಂಡದ ಆ ನೀರು ದಿನ ಮುಟ್ಟಲ್ಲ ನಡತ ಬೈದಂಡು. ಇನ್ನಿಲ್ಲ ಈ ಕ್ಷೇತ್ರಕ್ಕೂ ಮಾತೇರ್ನಲ್ಲ ಅಂಚಿತ್ತಿನ ಸೇವೆ ಮನೋಭಾವ ಸಂಕ್ರಮಣ ಕರಿಪುಣಾಣಿದಾದಿಪ್ಪು ದಾದಲೊಂಜಿ ದೀಪು ಗೆಣ್ಣೆ ದೀಪು ಇಂಚಿತ್ತಿನ ಮಾತು ಕೊರ್ಪುಣ ಅಂಚಿತ್ತಿನ ನಿರಂತರವಾದ ಇನಿ ಮುಟ್ಟಲ ಉಂಟು.
ಕಾನದ ಕಟದರನ್ನು ಆರಾಧಿಸುವ ಒಂದು ಕುಣಿತದ ಆಚರಣೆಯೇ ಮನ್ಸರ ಕರಂಗೋಲು. ಇದರಲ್ಲಿ ಮನ್ಸರು ತಮ್ಮ ಕುಲದೇವರಾದ ಕಾನದ ಕಟದರ ಶೌರ್ಯ ಸಾಧನೆಗಳನ್ನು ನೆನೆದು ಅವರಿಗೆ ಎಡೆ ಇಟ್ಟು ಆರಾಧಿಸುತ್ತಾರೆ.
ಪೊಲಿಯೇ ಪೊಲೆರಪೋ ಪೊಲಿಯೇ ಪೊಲೆರಪೋ ಪೊಲಿಯೇ ಪೊಲೆರಪೋ ಕೋಡಂದೇರ ಪುನ್ನಾಮೆ ಇನ್ಯೋಡ ಬುಲ್ಲಾಯ ಇನ್ಯೋಡ ಬುಲ್ಲಾಯ ಮಾಯಿದ ಪುನ್ನಾಮೆ ಮಾಯೋಡೆ ಪೋತುಂಡ ಮಾಯೋಡೆ ಪೋತುಂಡ ಸೋಗಿದಲ ಪುನ್ನಾಮೆ ಇನ್ಯೋಡ ಉಲ್ಲಾಯ ಇನ್ಯೋಡ ಉಲ್ಲಾಯ ಕರಂಗೋಲು ಪುಟ್ಟುನ ಓಲೋಜೆ ಕಾಂತಕ ಓಲೋಜೆ ಕಾಂತಕ ಮೋಡಯೇ
ಇವರು ಇಷ್ಟೆಲ್ಲ ಮಾಡಿದ್ರಲ್ಲ, ನಮ್ಮ ಸಮುದಾಯದಲ್ಲಿ ಹುಟ್ಟಿ ನಮ್ಮ ಸಮುದಾಯರಿಗಾಗಿ ಅವರೊಂದು ಸ್ವಾಭಿಮಾನದ ಬದುಕನ್ನು ಕಟ್ಟಬೇಕು ಅನ್ನೋದು ಉದ್ದೇಶದಿಂದ ಇಷ್ಟೆಲ್ಲ ಮಾಡಿದವರನ್ನು ಇನ್ನು ನಮ್ಮ ಜನಮಾನಿಗಳಿಗೆ, ನಮ್ಮವರಿಗೆ ನಾವು ತಿಳಿಸಬೇಕು, ಅಲ್ಲದೆ ಇತರರಿಗೂ ತಿಳಿಸಬೇಕು. ಯಾವುದನ್ನು ತಿಳಿಸ್ಬೇಕು? ಅದು ಒಂದು ಅವರು ಬಂದಂಥ ಕಷ್ಟಗಳು, ಇನ್ನೊಂದು ಈ ಊರಿಗೆ ತಂದಂಥ ಹೊಸ ಆ ಭತ್ತದ ಬೀಜ ಯಾವುದು ಅತಿಕಾರ ಇದೆ ಇಲ್ಲ ಅತ್ಯಾರ ಅಂತೇಳಿ, ಅದನ್ನು ಪರಿಚಯಿಸಬೇಕು ಊರಿಗೆ. ಇದನ್ನು ಯಾವ ರೀತಿ ಪರಿಚಯಿಸ್ಬೋದು ಅನ್ನೋದನ್ನು ನಮ್ಮವರೇ ಒಟ್ಟಿಗೆ ಸೇರಿಕೊಂಡು ಮಾತಾಡಿದರು. ಹಾಗಾದರೆ ನಾವೊಂದು ಸಂಗತಿ ಮಾಡೋ, ಎಲ್ಲ ಮನೆಗಳು ತುಂಬಿರುವಂಥ ಸಂದರ್ಭ ಸುಗ್ಗಿ ಹಬ್ಬ, ಆ ಸಂದರ್ಭದಲ್ಲಿ ಮನೆ ಮನೆಗೆ ನಾವು ಹೋಗುವ, ಯಾಕೆಂದರೆ ಬಾಕಿಯವರು ಪುರುಷ ಅದು ಇದೆಲ್ಲ ಮಾಡ್ತಾರೆ, ನಾವು ಅದೇ ರೀತಿ ಹೋಗಿ ಅವರ ಮನೆ ಮನೆಯಲ್ಲಿ ಹಾಡಿನ ರೂಪದಲ್ಲಿ ಕಾಣದ ಘಟ್ಟದರ ವೇಷವನ್ನು ಮಾಡಿಕೊಂಡು ಇವರು ಮಾಡಿದಂಥ ಕಾರ್ಯಗಳನ್ನು ಅವರಿಗೆ ಹೇಳೋಣ, ಇದು ಹೇಳಬೇಕು ಅನ್ನೋ ಉದ್ದೇಶದಿಂದ ಕರಂಗೋಳು ಸ್ಟಾರ್ಟ್ ಮಾಡಿದರು ಅಂತ ಶುರು ಮಾಡಿದ್ರು.
ಮಗತ್ತದೆ ಕೊಂಡರಡ ಬಾರನಾಲ ಬಲ್ಲಡ ಬಂದಿದ್ದೆ ಕೊಂಡರಡ ಬಂದಿದ್ದೆ ಕೊಂಡರಡ ಪಾರನಾಡು ಪೇಡ ಪಾರದೆ ಕೊಂಡರಡ ಪಾರದೆ ಕೊಂಡರಡ ಕಾಣದ ಕತ್ತಿಡ ಕಡ್ತದೆ ಕೊಂಡರಡ ಕಡ್ತದೆ ಕೊಂಡರಡ ತೀಂಬೊಲ ಸಿರಿ ಕಾಡಿರ್ಗದೆ ಕೊಂಡರಡ ತಿರ್ಗದೆ ಕೊಂಡರಡ ಮಾದರ ಮಲ್ಲ ಕಾಡು ಮಾದದೆ ಕೊಂಡರಡ.
ಮನ್ಸರು ದೇವಾಲಯಗಳಲ್ಲಿ, ದೈವಸ್ಥಾನಗಳಲ್ಲಿ ಪೂಕರೆ ಆಚರಣೆಯಲ್ಲಿ ನಿರ್ದಿಷ್ಟ ಕ್ರಮವನ್ನು ಪಾಲಿಸುತ್ತಾರೆ. ಅಂತಹ ಒಂದು ಆಚರಣೆಯೇ ದೇವಾಲಯದ ಜಾತ್ರೆಯಲ್ಲಿ ನಡೆಸುವಂತಹ ಅಂಕ ಅಂಬೋಡಿ.
ಒಂದು ಅಂಕಮೊಡಿ ದಾಯಗ ಮಲ್ಪೇರು ಪನ್ನಾಗ ಮುಲ್ಪ ಒಂಜನೆ ಕಕ್ಕೆ ಗುತ್ತು, ರಡ್ನೆ ಬಾರ್ದ ಅಡ್ಡು ಗುತ್ತು, ರಡ್ಡು ಗುತ್ತು ದಾಖಲೆ ನಾ ಈ ಚಾಕಿರಿ ದಾಖಲೆ ಮಕ್ಕಳು ಮನ್ಸ ಜನಾಂಗ ದಾಖಲೆ ಅಕ್ಲೆ ಮುಲ್ಪ ಐನು ಬೆದಿರು ಪಾಡ್ಬೇರು, ಐನು ಕಂಬ ಒಂಜಿ ರಡ್ಡು ಮೂಜಿ ನಾಲ್ ಐನು ಪಾಡ್ಬೇರು. ಐಟ್ I ಒಂಜೊಂಜಿ ಕಮ್ಮೋಡು ಐನ್ ಐನ್ ತೂತು ಇಪ್ಪುಂಡು. ಆ ತೂತುಗು ಐನು ಬೆದಿರು ಮೊಕಲೆ ಕಡ್ಪು ಬೇರು. ಐನು ಬೆದಿರು ಕರ್ತಂಡ ಈ ಐನು ಕಮ್ಮಗುಲ ಬೆದಿರು ಪಾಡ್ಬೇರು. ಅವು ಏರ್ ಪಾಡೋಡು ಪೂಜಾರ್ನಕ್ಲು ಪಾಡನ ಬಿಲ್ಲವ ಜನಾಂಗದಾಕ್ಲ ಅಕ್ಲು ಗುರ್ಕಾರ್ ಉಳ್ಳೇರು. ಆ ಗುರ್ಕಾರ್ನಕ್ಲು ಒಂಜೊಂಜಿ ಬೆದಿರು ಐನು ಕಮ್ಮಗುಲ ಪಾಡ್ಬೇರು. ಅವು ಪಾಡಿ ಬೊಕ್ಕ ರಡ್ಡು ಜನ ಅಕ್ಲು ಗುರ್ಕಾರ್ನಕ್ಲ ಆ ಬೆದಿರ್ನ ಅಂಚಿರ್ದು ಇಂಚಿರ್ದು ಪತ್ತು ಬೇರು ಮಕ್ಳಿಗೆ. ದಯಪಣ್ಣಗ ವೀರವೇಷನೋಡು ಮೇಲ್ಗ ಹಾಕೊಂಡ್ರ ಬಲ್ಲಿ ಅನ್ಪಣ ಉದ್ದೇಶದ ಅದಿಪ್ಪು ಅಕ್ಲು ಪತ್ತು ಬೇರು. ಅಪ್ಪಕ ಮಕ್ಕಳು ಆ ಕೋಂಟುకు పోದು ಅಲ್ಪ ಮೂಜಿ ಪೆಟ್ಟು ಬೇರೆ ಮೂಜಿ ಪೆಟ್ಟು ಆರ ಹಾಕ್ಬೇರು ಅಡ್ಡನಗು. ಅದಕ್ಕೆ ಅಂಚ ಬರ್ತದೆ ಅಲ್ಪ ಆರು ಉಂತು ಬೇರೆ ಒರಿ ಇಂಚಿ ಕಡಪ ಬೇರೆ ಆ ಬೆದಿರ್ನ ಕಡತದೆ ಅಲ್ಪ ಮೂಜಿ ಮೂಜಿ ಪೆಟ್ಟು ಇಂಚಿ ಬರ್ತದೆ ಅಲ್ಪ ಒಂಜಿ ಬೆದಿರು ಇಪ್ಪು ಅವು ಕಡತದೆ ಅಲ್ಪ ಮೂಜಿ ಮೂಜಿ ಇಂಚ ಮೂಜಿ ಸುತ್ತ ಓಡು ಕೋಂಟು ಕೋಂಟುಡು ಮುಜಿ ಮುಜಿ ಪೆಟ್ಟು ಹಾಕೊಡು. ಒಂದು ದಾಯ ಈ ಮನ್ಸ ಜನಾಂಗದಕ್ಲೆ ಆ ಗುತ್ತು ದಾಖಲೆಗ್ ಮೂಲ ದಾಖಲಾದಿಪ್ಪೇರು. ಅಕ್ಲೆಗ್ ಪ್ರತಿ ಒಂಜಿ ದೇವಸ್ಥಾನೋಡ್ಲೆ ಇಪ್ಪುಂಡು. ಎಂಕಲ್ನ ಮುಲ್ಪ ಹುಲಿ ಗ್ರಾಮ ದೇವಸ್ಥಾನೋಡು ಪಂಚದುರ್ಗ ಪರಮೇಶ್ವರಿ ದೇವ ಇಪ್ಪುನ ಅಲ್ಪ ಸುರುಟು ಕೋರಿಗುಂಟ ಆಪುಂಡು. ಕೋರಿಗುಂಟ ಆಯಿ ಬುಕ್ಕ ಮೊಕ್ಕಲ್ನ ಬೇಲೆ ಅಂಕಂಬೊಡಿ ಆಯಿ ಬುಕ್ಕ ಮೂಲು ಬತ್ತದ ಕೊಡಿಯೇರುನ ದೇವಸ್ಥಾನೋಡು ಮೊಕ್ಕಲ್ನ ಬೇಲೆ ಅವನ್ನ ಕೊಡಿಯೇರುಜಿ.